Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ಫೇಸ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, which gives best result. ಅದನ್ನ ಹಚ್ಕೊಂಡಿದ್ದ ಆದ ನಂತರ ನಾನು ಇವತ್ತು ಗುರು ಪೌರ್ಣಿಮೆಯಲ್ಲಿ ಈ ರೀತಿ ಡ್ರೆಸ್ ಮಾಡಿಕೊಂಡು ಈ ಒಂದು ರೆಮಿಡಿನ ಕೂಡ ನೋಡ್ಕೊಂಬರೋಣ. ಫಸ್ಟ್ ಆಫ್ ಆಲ್ ಕ್ಲಿಪ್ಪಿಂಗ್ಸ್, ಗುರು ಪೌರ್ಣಿಮೆಯ ಶುಭಾಶಯಗಳು ನಿಮಗೆ. ಪ್ರಾರಂಭ ಮಾಡೋಣ ಬನ್ನಿ. ಫಸ್ಟ್ ಆಫ್ ಆಲ್ ಇದಕ್ಕೆ ಬೇಕಾಗಿರೋದು ಈ ರೀತಿ apple, one or one slice of apple ಇದ್ದರೆ ಸಾಕೇ ಸಾಕು. ಈ ಆ್ಯಪಲ್ನ ನಾನು ಕುಟ್ಟಿಕೊಂಡು ಈ ರೀತಿ ಅದರಿಂದ ಜ್ಯೂಸನ್ನ ಸ್ಕ್ವೀಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಮಗೆ ಜ್ಯೂಸ್ ಸಿಗುತ್ತೆ. ಗ್ರೈಂಡ್ ಮಾಡ್ಕೊಳ್ಳೋಂತಹ ಅವಶ್ಯಕತೆ ಇಲ್ಲ. ಜಸ್ಟ್ ರ್ಯಾಂಡಮ್ ಆಗಿ ಕುಟ್ಕೊಂಡು ಈ ರೀತಿ ಹಿಂಡ್ಕೊಂಬಿಟ್ರೆ ಕೈಯಿಂದ ಈ ರೀತಿಯ ಜ್ಯೂಸ್ ನಮಗೆ ಸಿಕ್ಕೋಗುತ್ತೆ. ಇದೇ ರೀತಿ ಪ್ರೊಸೀಜರಲ್ಲಿ ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆಯಲ್ಲಿ ಹೇರ್ ಸಿರಮ್ನ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಅದರ ಒಂದು ರೆಸಿಪಿ ನಾವೊಂದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, please go and checkout. ಈ ಒಂದು ಆ್ಯಪಲ್ ಜ್ಯೂಸ್ಗೆ ನಾನು ಒಂದು ಅರ್ಧ ಸ್ಪೂನಷ್ಟು ಹನಿನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಸ್ಟ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ತೀನಿ. ಇದನ್ನ ನೀವು ಒಂದು ಸರಿ ಹಚ್ಕೊಂಡು ನೋಡಿ. ಈಗ ಇದನ್ನ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಪಲ್ ಜ್ಯೂಸ್ ಕೂಡ ನಮಗೆ ಬೇಕಾಗಿರೋದು ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಆ್ಯಪಲ್ ಜ್ಯೂಸ್ಗೆ ಒಂದು ಅರ್ಧ ಸ್ಪೂನಷ್ಟು ಹನಿ, ಅಂದರೆ ಜೇನುತುಪ್ಪ, ಯಾವುದೇ ಬ್ರ್ಯಾಂಡ್ನ ಜೇನುತುಪ್ಪ ಸಾಕೇ ಸಾಕು. ರೆಡಿ ಆಗೋಯ್ತು ನಮ್ಮ ಫೇಸ್ ಪ್ಯಾಕ್. ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿ ಆ್ಯಪಲ್ ಜ್ಯೂಸಿಂದ ಯಾವ ರೀತಿ ರೆಮಿಡಿನ, ಒಂದು ತುಂಬ ಈಸಿಯಾಗಿರುವಂಥ ರೆಮಿಡಿನ ಶೇರ್ ಮಾಡ್ಕೊಂಬಿಟ್ಟೆ ಅಂತ. ಇದನ್ನ ನೀವು ಯೂಸ್ ಮಾಡಿ ಹಾಗೂ ಬೆಸ್ಟ್ ರಿಸಲ್ಟ್ನ ಪಡ್ಕೊಳ್ಳಿ. ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಬೋದು, ಎಕ್ಸೆಪ್ಟ್ ಸೆನ್ಸಿಟಿವ್ ಸ್ಕಿನ್ ಅಂತ ಹೇಳ್ತಾ ಇದ್ದೀನಿ. ನಾನು ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ ಬನ್ನಿ. ಹಾಗಾದರೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ. ಸೊ ನಿಮಗೆಲ್ಲರಿಗೂ ಗೊತ್ತಾಯಿತು, ನಾನು ಆ್ಯಪಲಿಂದ ಅಂದರೆ ಆ್ಯಪಲ್ ಜ್ಯೂಸಿಂದ ಈ ಒಂದು ಫೇಸ್ ಸೀರಮ್ನ ಮಾಡ್ಕೊಂಡಿದ್ದೀನಿ. ಕೇವಲ ಎರಡೇ ಎರಡು ವಸ್ತುಗಳು, ತುಂಬಾ ಈಸಿ, ಅಷ್ಟೇ ಬೆಸ್ಟ್ ರೆಮಿಡಿ. ಫೇಸ್ಗೆ ತುಂಬಾ ಪೊಟೆನ್ಷಿಯಾಲಿಟಿ ಕೊಡುತ್ತೆ ಫೇಸ್ ಸ್ಕಿನ್ಗೆ. ಆಬ್ವಿಯಸ್ಲಿ ಫ್ರೂಟ್ಸ್ ಅಂದರೆ ತುಂಬಾ ಒಳ್ಳೆಯದು. And apple a day keeps doctor away ಅನ್ನುವಂತಹ ಹಳೆಯ ಒಂದು ಪ್ರಾವರ್ಬ್ ಇದೆ ಅಲ್ವಾ? ಸೊ ಈಗ ರೆಡಿ ಇದೆ. ಈಗ ಇದನ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಅಪ್ಲೈ ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಏನು ಅಂತ ನಿಮಗೆ ಹೇಳ್ಕೊತಾ ಹೋಗ್ತೀನಿ. ವಿತೌಟ್ ಸ್ಕಿಪ್ಪಿಂಗ್ the video ಕೇಳಿಸ್ಕೊತಾ ಹೋಗಿ, ಹಚ್ಕೋತಾ ಹೋಗ್ತೀನಿ. ಆ್ಯಪಲ್ ಜ್ಯೂಸ್ ನಾನು ಯಾವ ರೀತಿ ತಕ್ಕೊಂಡೆ ಅಂತ ನಿಮಗಾಗಲೇ ಹೇಳಿದ್ದೀನಿ. ಅದ್ರ ಜೊತೆಲಿ ನಾನು ಜೇನುತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಯಾವುದೇ ರೀತಿಯ ಬ್ರ್ಯಾಂಡ್ನ ಜೇನುತುಪ್ಪವನ್ನು ನೀವು ಹಾಕ್ಬೋದು. ಇದೆರಡರ ಮಿಶ್ರಣ. ಕೇವಲ ಇದು ಎರಡೇ ಎರಡನ್ನು ನೀವು ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಕೊಂಡ್ರೆ ಸಾಕು, ಮುಖಕ್ಕೆ ಎಕ್ಸ್ಟ್ರಾ ಬ್ರೈಟನಿಂಗ್ ಪ್ರಾಪರ್ಟಿ ಸಿಗುತ್ತೆ. ನಿಮ್ಮ ಮುಖ ತುಂಬ ಬೆಳ್ಳಗೆ ಆಗುತ್ತೆ ಹಾಗೂ ಮುಖದ ಮೇಲಿರುವಂತಹ ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳು, ತುಂಬ ಹಳೆಯ ಕರಿ ಸಿಬ್ಬು ಅಂದರೆ ಪಿಗ್ಮೆಂಟೇಷನ್ ಏನಿರುತ್ತೆ ಅದನ್ನು ಕೂಡ ನೀವು ದೂರ ಮಾಡ್ಕೋಬಹುದು ಫ್ರೆಂಡ್ಸ್. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ಇದು ಫ್ರೂಟ್ ಫೇಶಿಯಲ್ ಅಂತ ಏನು ನಾವು ಮಾಡ್ತೀವಿ ಬ್ಯೂಟಿ ಪಾರ್ಲರ್ಗಳಿಗೆ ಹೋಗಿ, ಅಂತಹ ಒಂದು ರಿಸಲ್ಟ್ಸ್ ಕೊಡುತ್ತೆ. ಇನ್ನು ಹನಿ, ಇದರಲ್ಲಿರುವಂತಹ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಮುಖದ ಮೇಲಿರುವಂತಹ ಯಾವುದೇ ರೀತಿಯ ಆ್ಯಂಟಿ ಫಂಗಲ್ ಒಂದು ಪ್ರಾಪರ್ಟಿ ಕೊಡುತ್ತೆ. ಅಂದರೆ ಫಂಗಲ್ ಆಗಿರ್ಬೋದು, ಮುಖದ ಮೇಲೆ ಯಾವುದೇ ರೀತಿಯ ಒಂದು ಕೆಟ್ಟ ಅಂಶ ಇದ್ದರೂ ಕೂಡ ದೂರ ಮಾಡುತ್ತೆ. ಇದೆರಡರ ಮಿಶ್ರಣ ಮುಖಕ್ಕೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ಯಾವುದೇ ರೀತಿಯ ಬ್ಯಾಡ್ ಎಫೆಕ್ಟ್ಸ್ ನಿಮಗೆ ಆಗೋದಕ್ಕೆ ಚಾನ್ಸ್ ಇರೋದೇ ಇಲ್ಲ. ವಿಟಮಿನ್ ಸಿ ಅಂಶ ಆ್ಯಪಲಲ್ಲಿರುವಂಥದ್ದು ಮುಖಕ್ಕೆ ಅಥವಾ ಕಣ್ಣಿಗೆ ಪಫಿನೆಸ್ ಇದ್ದರೂ ಕೂಡ ದೂರ ಆಗುತ್ತೆ. ಹಳೆಯ ಗಾಯದ ಕಲೆಗಳಿದ್ರೂ ಕೂಡ ದೂರ ಮಾಡುತ್ತೆ. ಹಾಗೂ ಹನಿಯಲ್ಲಿರುವಂತಹ ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಮುಖದ ಮೇಲೆ ಗಾಯ ಆಗಿದ್ರೂ ಕೂಡ ದೂರ ಮಾಡುತ್ತೆ. ಇನ್ನು ಎಕ್ಸ್ಟ್ರಾ ರೇಡಿಯಂಟ್ ಕೊಡುತ್ತೆ ಫ್ರೆಂಡ್ಸ್, ಹೈಡ್ರೇಟ್ ಮಾಡುತ್ತೆ ಸ್ಕಿನ್ನನ್ನು ಈ ಎರಡರ ಮಿಶ್ರಣ. ಈಗಾಗಲೇ ಪ್ರೂವನ್ ಆಗಿದೆ. ಈ ಒಂದು ಎರಡರ ಮಿಶ್ರಣ ಏನಿದೆ ಫೇಸ್ ಪ್ಯಾಕ್, ಇದು ಯಾವುದೇ ರೀತಿಯ ಪ್ರಾಬ್ಲಮ್ ಕೊಡಲ್ಲ. ಅದರ ಬದಲಾಗಿ ಮುಖಕ್ಕೆ ಎಕ್ಸ್ಟ್ರಾ ಬ್ರೈಟ್ನೆಸ್ ಕೊಟ್ಟು, ಮುಖಕ್ಕೆ ಟೋಟಲಿ ಬ್ರೈಟನಿಂಗ್ ಪ್ರಾಪರ್ಟಿ ಕೊಟ್ಟು, ಕಪ್ಪು ಕಲೆಗಳಿಂದ ದೂರ ಮಾಡಿ ಮುಖವನ್ನು ಯೌವನ ಭರಿತವನ್ನಾಗಿ ಮಾಡೋಕ್ಕೆ ತುಂಬಾ ಸಹಾಯಕಾರಿ. ಸೊ ಇದನ್ನು ನೀವು ವಾರಕ್ಕೆ ಒಂದು ಸಾರಿ ಹಚ್ಕೊಂಡ್ರೆ ಸಾಕೇ ಸಾಕು. ಅಥವಾ ನಿಮ್ಮ ಮನೆಯಲ್ಲಿ ಯಾವತ್ತು ಆ್ಯಪಲ್ ತರ್ತಾರೋ ಅವತ್ತು ನೀವು ಒಂದು ಸ್ಲೈಸ್, ಅಂದರೆ ಒಂದು ಪೀಸ್ ಆ್ಯಪಲ್ನ ಕಟ್ ಮಾಡಿಕೊಂಡು ಅದನ್ನ ರಸವನ್ನು ಜಜ್ಕೊಂಡು ತಗೊಂಡ್ಬಿಟ್ರೆ ಸಾಕೇ ಸಾಕು. ಒಂದು ಎರಡು ಸ್ಪೂನ್ ನಮಗೆ ಆ್ಯಪಲ್ ಜ್ಯೂಸ್ ಸಿಕ್ಕರೆ ಸಾಕೇ ಸಾಕು, ಮುಖಕ್ಕೆ ಸಂಪೂರ್ಣವಾಗಿ ಆಗೋಗುತ್ತೆ. ಹಾಗೂ ನಿಮಗೆ ತುಂಬ ಫಸ್ಟು ಯೂಸಲ್ಲೇ ತುಂಬ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನೀವು ಬೇಕಾದರೆ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇದನ್ನು ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು, ಯಾವುದೇ ರೀತಿಯ ಹಿಂಜರಿಕೆ ಬೇಡ. So it is suitable for all skin types, but I insist sensitive ಸ್ಕಿನ್ನವ್ರು ಮಾತ್ರ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನೋಡಿ, ಅದಾದಮೇಲೆ ನೀವು ಇದನ್ನ ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಅಪ್ವರ್ಡ್ ಡೈರೆಕ್ಷನಲ್ಲಿ ನೀವು ಇದನ್ನ ಮಸಾಜ್ ಮಾಡ್ಕೊಳ್ಳಿ ಹಾಗೂ ರಿಸಲ್ಟ್ ಬೆಸ್ಟ್ ರಿಸಲ್ಟ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕುತ್ತಿಗೆಯ ಭಾಗ, ಕೆನ್ನೆಗಳ ಭಾಗ, ಹಣೆಯ ಭಾಗ ನಿಮಗೆ ಸುಕ್ಕುಗಳಿದ್ರೂ ಕೂಡ ಅದನ್ನು ಕೂಡ ದೂರ ಆಗುತ್ತೆ. ಲಾಫಿಂಗ್ಸ್ ಲೈನ್ಸ್ ಕೂಡ ದೂರ ಆಗುತ್ತೆ. ಸೊ ಇದು ಇವತ್ತು ಯೂಸ್ ಮಾಡಿ ಹಾಗೂ ನನಗೆ ರಿಸಲ್ಟ್ ಏನಾಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ.
ಸೊ ನೀವು ನೋಡಿದ್ರಿ ನಾನು ಯಾವ ರೀತಿ ಮಸಾಜ್ ಮಾಡಿಕೊಂಡೆ ಅಂತ. ಒಂದು ಟೆನ್ ಮಿನಿಟ್ಸ್ ಆದ ನಂತರ ನೀವು ವಾರ್ಮ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ. ವಾರ್ಮ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ. ರಿಸಲ್ಟ್ ಏನಾಯಿತು ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಆಫ್ಟರ್ ಟೆನ್ ಮಿನಿಟ್ಸ್ ನಾನು ವಾರ್ಮ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡಿಕೊಂಡು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. ಎಲ್ಲೂ ಹೋಗಬೇಡಿ, ಮತ್ತೆ ಬಂದು ಕಾಣ್ತೀನಿ. Be with me. This is Lekha Priya's Multi purpose channel. Don't forget to subscribe and like my channel. Keep on watching, be with me. ಮತ್ತೆ ಬಂದು ಕಾಣ್ತೀನಿ ಫ್ರೆಂಡ್ಸ್. ಒಂದು ಏಯ್ಟ್ ಮಿನಿಟ್ಸ್, ಹೆಚ್ಚು ಕಡಿಮೆ ಏಯ್ಟ್ ಮಿನಿಟ್ಸ್, ಟೆನ್ ಮಿನಿಟ್ಸ್ ಕೂಡ ನಾನು ಬಿಡಲಿಲ್ಲ. You can see the result ನೋಡಿ.
ನಿಜವಾಗಿಯೂ ತಕ್ಷಣ ಇನ್ಸ್ಟೆಂಟ್ ಬ್ರೈಟ್ನಿಂಗ್ ಸಿಕ್ಕಿದೆ ಫೇಸ್ಗೆ. ನನಗೆ ಒಂಥರ ಆಶ್ಚರ್ಯ ಆಯಿತು. You can see the result. ಖಂಡಿತವಾಗಿಯೂ ಇದು ತಿಂಗಳಿಗೆ ಒಂದು ಮೂರರಿಂದ ನಾಲ್ಕು ಸರಿ ಮಾಡಿಬಿಟ್ರೆ ಸಾಕೇ ಸಾಕು. ಇದು ಕೇವಲ ಎರಡೇ ಎರಡು ವಸ್ತುಗಳು. ಆ್ಯಪಲ್ ಒಬ್ವಿಯಸ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಆಗಾಗ ತರ್ತಾನೆ ಇರ್ತಾರೆ. ಇದನ್ನ ಯಾವ ರೀತಿ ನಾನು ಮಾಡ್ಕೊಂಡೆ ಅಂತ ನೀವು ನೋಡ್ಕೊಂಡ್ರಿ. ನಿಮಿಷ ನೋಡಿ, you can see ಎಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ನೀವು ನೋಡ್ತಾ ಇರ್ಬೋದು. ನಾನು ಲಿಪ್ ಬಾಮ್ ಬಿಟ್ಟರೆ ಇನ್ನೇನೇನೇನು ಹಚ್ಕೊಂಡಿಲ್ಲ, ನಿಮ್ಮ ಕಣ್ಮುಂದೆ ನಾನು ಕಾಣ್ತಾ ಇದ್ದೀನಿ ನೋಡಿ, ನೋಡ್ತಾ ಇದ್ದೀನಿ ನನ್ನ ಫೇಸ್. ನೀವು ಬೆನಿಫಿಟ್ಸ್ ಕೂಡ ಕೇಳಿಸ್ಕೊಂಡ್ರಿ. ಹದಿಮೂರು ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳು ಗಂಡ್ಮಕ್ಳು ಅಪ್ ಟು ಸೆವೆಂಟಿ ಇಯರ್ಸ್ವರೆಗೂ ಎಲ್ಲರೂ ಹಚ್ಕೋಬೋದು ಇದನ್ನ. ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಹಚ್ಕೋಬೋದು, ಅಷ್ಟು ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಸೊ ನೋಡಿ, ಒಂಥರ ಬ್ರೈಟನ್ ಅಪ್ ಆಗಿದೆ, ಗ್ಲೋಯಿ ಆಗಿದೆ ಮುಖ, ಸಖತ್ತು ಚೆನ್ನಾಗಿ ಕಾಣ್ತದೆ ಮುಖ. ಸೊ ಈ ರೀತಿಯ ಒಂದು ಸೂಪರ್ಬ್ ಆಗಿರುವಂಥ ಟಿಪ್ಸ್, ಎರಡೇ ಎರಡು ವಸ್ತುಗಳು. ಒಂದು ಅರ್ಧ ಆ್ಯಪಲ್ ಇದ್ಬಿಟ್ರೆ ಸಾಕೆ ಸಾಕಣ್ರಿ, ಅರ್ಧನ ಬೇಡ, ಒಂದು ಕಾಲು ಭಾಗದಷ್ಟು ಒಂದು ಸ್ಲೈಸ್ ಆಫ್ ಆ್ಯಪಲ್ ಆಗಿಬಿಟ್ರೆ ಈ ರೀತಿಯ ಒಂದು ಒಳ್ಳೆ ಗ್ಲೋ ಆಗಿರುವಂತಹ ಒಂದು ಸೀರಮ್ ಸಿಕ್ ಹೋಗ್ಬಿಡುತ್ತೆ, ನೀವು ಮಾಡ್ಕೊಂಡ್ಬಿಡ್ಬೋದು. ಇವತ್ತೇ ಇದನ್ನ ನೀವು ಟ್ರೈ ಮಾಡಿ ನನಗೆ ರಿಸಲ್ಟ್ ಕಾಮೆಂಟ್ ಸೆಕ್ಷನ್ ಬಂದು ಬರ್ದು ಕಳಿಸಿ. ಓಕೆ, ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಳ್ಳೋದು ಕೂಡ ನೋಡಿದ್ರಿ, ಎಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ. ಅಪ್ಲೈ ಮಾಡಿಕೊಂಡು ಗ್ಲೋಯಿ ಆಗಿರುವಂಥ ಸ್ಕಿನ್ನ ಪಡ್ಕೊಂಡೆ. ನಿಮಗೆ ತಕ್ಷಣಕ್ಕೆ ರಿಸಲ್ಟ್ ಕೂಡ ತೋರಿಸ್ದೆ. ಹಾಗೂ ಲೈಟಾಗಿ ನಾನು ಮೇಕಪ್ ಕೂಡ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಮೇಕಪ್ ಏನು ಮಾಡಿಲ್ಲ. ಮನೇಲಿ ಆಗುವಂತಹ ಪೂಜೆ ಅಷ್ಟು ಆಡಾಗಿ ನಾನು ಮೇಕಪ್ ಮಾಡ್ಕೊಳ್ಳೋದು ನಂಗೆ ಇಷ್ಟ ಆಗಲ್ಲ, ಆಡ್ ಮೇಕಪ್. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಈ ರೀತಿ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹೋಪ್ ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು, ತುಂಬಾ ಯೂಸ್ಫುಲ್ ಆಗಿತ್ತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, bye.